Hi friends, welcome to Muddumari channel. ನಾನು ಸುಮಾರು ಮಹಾಭಾರತಕ್ಕೆ ಸ್ವಾಗತ. ಕೌರವರು ಹಾಗೂ ಪಾಂಡವರ ಜನನ. ಪಾಂಡುರಾಜನು ತನಗೆ ಮಕ್ಕಳಾಗುವುದಿಲ್ಲವೆಂದು ಕುಂತಿಯೊಡನೆ ವ್ಯಥೆಯಿಂದ ಮಾತನಾಡುತ್ತಿರುವ ಸಂದರ್ಭದಲ್ಲಿ ಕುಂತಿಯು ತನ್ನ ಗಂಡನಿಗೆ ಹಿತವೂ ಪ್ರಿಯವೂ ಆದ ಮಾತುಗಳನ್ನು ಹೇಳುತ್ತಾಳೆ. ತಾನಿನ್ನೂ ಚಿಕ್ಕವಳಾಗಿ ತಂದೆಯ ಮನೆಯಲ್ಲಿದ್ದಾಗ ನಮ್ಮ ಮನೆಗೆ ದೂರ್ವಾಸನೆಂಬ ಬ್ರಾಹ್ಮಣರು ಬಂದಿದ್ದರು. ಆತನು ಉಗ್ರ ಸ್ವಭಾವದವನೆಂದು ಪ್ರಸಿದ್ಧನಾಗಿದ್ದನು. ಆತನನ್ನು ನಾನು ತುಂಬ ಶ್ರದ್ಧೆಯಿಂದ ಸೇವೆ ಮಾಡಿ ಸಂತೋಷಪಡಿಸಲು ಆತನು ತನಗೆ ಮಂತ್ರೋಪದೇಶ ಮಾಡಿ, ನೀನು ಈ ಮಂತ್ರದಿಂದ ಯಾವ ದೇವತೆಯನ್ನು ಕರೆದರೂ ಅವನು ತನಗೆ ಇಷ್ಟವಿರಲಿ ಇಲ್ಲದಿರಲಿ ಬಂದು ನಿನ್ನ ವಶನಾಗುತ್ತಾನೆ ಎಂದು ಹೇಳಿದ್ದರು. ಅದಕ್ಕೀಗ ಕಾಲ ಒದಗಿರುವ ಹಾಗೆ ಕಾಣುತ್ತದೆ. ನಿನ್ನ ಅನುಜ್ಞೆಯಂತೆ ನಾನು ಆ ಮಂತ್ರದಿಂದ ಒಬ್ಬ ದೇವತೆಯನ್ನು ಕರೆದು ನಮಗೆ ಸಂತಾನವನ್ನು ಕೊಡುವಂತೆ ಕೇಳುತ್ತೇನೆ. ಯಾವ ದೇವತೆಯನ್ನು ಕರೆಯಲಿ ಹೇಳು ಎಂದಾಗ ಪಾಂಡುವು, ಎಲೆ ಶೋಭನೆ, ಹಾಗಾದರೆ ಧರ್ಮನನ್ನು ಬರಮಾಡು. ದೇವತೆಗಳಲ್ಲೆಲ್ಲ ಅವನೇ ಪುಣ್ಯ ಪ್ರಭಾವವುಳ್ಳವನು. ಅವನಾದರೆ ನಮ್ಮಲ್ಲಿ ಅಧರ್ಮ ಸೇರುವುದಿಲ್ಲ. ಲೋಕವು ಇದನ್ನು ಧರ್ಮವನ್ನಾಗಿ ತಿಳಿಯುತ್ತದೆ. ಅವನು ಕೊಟ್ಟ ಸಂತಾನಕ್ಕೂ ಅಧರ್ಮದಲ್ಲಿ ಮನಸ್ಸು ನಲಿಯುವುದಿಲ್ಲ ಎಂದನು. ಅದರಂತೆ ಕುಂತಿಯು ಮಂತ್ರವನ್ನು ಜಪಿಸಿ ಧರ್ಮನನ್ನು ಬರಮಾಡಿಕೊಂಡು ಅವನ ಯೋಗಮೂರ್ತಿಯೊಡನೆ ಸೇರಿ ಯುಧಿಷ್ಠಿರನನ್ನು ಪಡೆದಳು. ಇತ್ತ ಗಾಂಧಾರಿಯು ಗರ್ಭಿಣಿಯಾದಳು. ಅವಳು ಇನ್ನೂ ಗರ್ಭಿಣಿಯಾಗಿರುವಾಗಲೇ ಕುಂತಿಗೆ ಯುಧಿಷ್ಠಿರನು ಹುಟ್ಟಿದ ವರ್ತಮಾನ ಬಂತು. ತಾನು ಮಾತ್ರ ಎರಡು ವರ್ಷ ತುಂಬುತ್ತ ಬಂದರೂ ಇನ್ನೂ ಹೆರಲಿಲ್ಲ. ಬಸುರಿನ ಭಾರವು ಸಹಿಸತೀರದು. ಆದ್ದರಿಂದ ಒಂದು ದಿನ ತುಂಬ ಪೇಚಾಟವಾಗಿ ಹೊಟ್ಟೆಯನ್ನು ಹೊಸೆದುಕೊಂಡು ಗರ್ಭವನ್ನು ಹೊರದೂಡಿದಳು. ಅದು ಒಂದು ಮಾಂಸದ ಗಟ್ಟಿಯಾಗಿ ಹೊರಬಿತ್ತು. ಇದೆಯೇ ನನಗೆ ಹಿಂದೆ ಈಶ್ವರನು ವರಕೊಟ್ಟದ್ದು ಮತ್ತು ವ್ಯಾಸನು ಅನುಗ್ರಹಿಸಿದ್ದು ಎಂದು ಅದನ್ನು ಬಿಸಾಡುವುದರಲ್ಲಿರಲು ವ್ಯಾಸಮುನಿಯು ಬಂದು ಅದನ್ನು ತಣ್ಣೀರಿನಿಂದ ತೊಳೆಯಿಸಿದನು. ಕೂಡಲೇ ಅದು ನೂರು ಚೂರಾಯಿತು. ಅವುಗಳನ್ನು ಒಂದೊಂದನ್ನು ಬೇರೆ ಬೇರೆಯಾಗಿ ತುಪ್ಪ ತುಂಬಿದ ಗಡಿಗೆಗಳಲ್ಲಿ ಇಡಿಸಿದನು. ಅವು ಬೆಳೆದು ಕಾಲಕ್ರಮದಲ್ಲಿ ಮಕ್ಕಳಾಗುತ್ತಾ ಬಂದವು. ಹೀಗೆ ಮೊದಲು ಹುಟ್ಟಿದವನೇ ದುರ್ಯೋಧನ. ಅವನ ಹಿಂದೆ ಒಬ್ಬೊಬ್ಬರಾಗಿ ಒಂದು ತಿಂಗಳೊಳಗೆ ಇನ್ನು ತೊಂಬತ್ತೊಂಬತ್ತು ಜನ ಹೀಗೆಯೇ ಹುಟ್ಟಿದರು. ಈ ನೂರು ಜನ ಗಂಡು ಮಕ್ಕಳಲ್ಲದೆ ದುಶ್ಶೈಲೆ ಎಂಬ ಒಬ್ಬ ಮಗಳು ಗಾಂಧಾರಿಯ ಪರಿಚಾರಿಕೆಯಾಗಿದ್ದ ವೇಶ್ಯೆಯೊಬ್ಬಳಲ್ಲಿ ಯುಯುತ್ಸು ಎಂಬ ಇನ್ನೊಬ್ಬ ಮಗನೂ ಆದರು. ಯುಧಿಷ್ಠಿರನು ಹುಟ್ಟಿದ ಮೇಲೆ ಪಾಂಡುವು ಕುಂತಿಯನ್ನು ಕರೆದು, ಈ ಮಗನೇನೋ ಧಾರ್ಮಿಕನಾದನು, ಆದರೆ ಕ್ಷತ್ರಿಯರಿಗೆ ಪ್ರಾಶಸ್ತ್ಯವಿರುವುದು ಬಲದಿಂದ, ಆದ್ದರಿಂದ ಬಲಶಾಲಿಯಾದ ಒಬ್ಬ ಮಗನನ್ನು ಪಡೆ ಎಂದನು. ಅದರಂತೆ ಅವಳು ವಾಯುವನ್ನು ಕರೆದು ಅವನಿಂದ ಮಹಾಪರಾಕ್ರಮಶಾಲಿಯಾದ ಭೀಮನನ್ನು ಪಡೆದಳು. ಅವನು ಹುಟ್ಟಿದಾಗ ಒಂದು ಅದ್ಭುತ ಸಂಗತಿ ನಡೆಯಿತಂತೆ. ಅದೇನೆಂದರೆ, ಅವನು ತಾಯಿಯ ತೊಡೆಯ ಮೇಲಿನಿಂದ ಕೆಳಗಿದ್ದ ಒಂದು ಬಂಡೆಯ ಬಂಡೆಯ ಮೇಲೆ ಉರುಳಲು ಮಗುವಿಗೆ ಪೆಟ್ಟಾಗುವುದಕ್ಕೆ ಬದಲು ಆ ಕಲ್ಲೇ ನೂರು ಚೂರಾಯಿತಂತೆ. ಭೀಮನು ಹುಟ್ಟಿದ ದಿನ ದಿವಸವೇ ದುರ್ಯೋಧನನು ಹುಟ್ಟಿದ್ದು. ಭೀಮನು ಹುಟ್ಟಿದ ಮೇಲೆ ಪಾಂಡುವು, ನನಗೆ ಲೋಕೋತ್ತರನಾದ ಒಬ್ಬ ಮಗನಾಗಬೇಕು, ಅವನನ್ನು ಯಾರಿಂದ ಪಡೆಯಲಿ? ಇಂದ್ರನೇ ದೇವತೆಗಳ ರಾಜ, ಅತಿಶಯವಾದ ಬಲ, ಉತ್ಸಾಹ, ಕಾಂತಿಗಳುಳ್ಳವನು. ಅವನನ್ನು ಮೆಚ್ಚಿಸಿದರೆ ಶೂರನಾದ ಮಗನನ್ನು ಪಡೆಯಬಹುದು ಎಂದು ಯೋಚಿಸಿ ತಾನು ಕುಂತಿಯು ಒಂದು ವರ್ಷ ನಿಯಮದಲ್ಲಿದ್ದು ಅವನನ್ನು ಪ್ರಸನ್ನನನ್ನಾಗಿ ಮಾಡಿ ಕೊಂಡರು. ಅನಂತರ ಕುಂತಿಯು ಅವನನ್ನು ಕರೆದು ಅವನಿಂದ ಮಹಾ ತೇಜಸ್ಶಾಲಿಯಾದ ಅರ್ಜುನನನ್ನು ಪಡೆದಳು. ಪಾಂಡುವಿಗೆ ಇನ್ನೂ ಒಬ್ಬ ಮಗನ ಮಗನಾಗಲೆನ್ನಿಸಿತು. ಅದನ್ನು ಕುಂತಿಗೆ ಹೇಳಲು ಅವಳು ಒಪ್ಪದೆ, ಮೂರು ಮಕ್ಕಳಿಗಿಂತ ಹೆಚ್ಚಾಗಿ ಯಾವ ಆಪದ್ಧರ್ಮವೂ ಒಪ್ಪುವುದಿಲ್ಲ, ಆದ್ದರಿಂದ ನಾಲ್ಕನೆಯ ಮಗನನ್ನು ಪಡೆದರೆ ನಾನು ಸ್ವೇಚ್ಛಾಚಾರಿಣಿಯಾದೇನು ಎಂದಳು. ಪಾಂಡುವು ಸುಮ್ಮನಾದನು. ಹೀಗೆ ಕುಂತಿಗೆ ಮಕ್ಕಳಾದರು, ಗಾಂಧಾರಿಗೂ ಮಕ್ಕಳಾದರು. ಅದನ್ನು ನೋಡಿ ಮಾದ್ರಿಯು ಒಂದು ದಿನ ಪಾಂಡುವನ್ನು ಕುರಿತು ಏಕಾಂತದಲ್ಲಿ, ನಾಥ, ನೀನು ಇಂಥ ಸ್ಥಿತಿಯಲ್ಲಿರುವೆ ಎಂದಾಗಲಿ, ಸವತಿಯ ಕೈ ಕೆಳಗಿರುವೆನಲ್ಲ ಎಂದಾಗಲಿ ನನಗೆ ಕೊರಗಿಲ್ಲ. ಗಾಂಧಾರಿಗೆ ನೂರು ಮಕ್ಕಳಾದರು, ಅದಕ್ಕೂ ನಾನು ಯೋಚಿಸುವುದಿಲ್ಲ. ಆದರೆ ಕುಂತಿಗೆ ಮಕ್ಕಳಾಗಿ ಅವಳಿಗೆ ಸರಿಸಮಾನಳಾದ ನನಗೆ ಮಕ್ಕಳಾಗದಿರುವುದು ತುಂಬ ಕೊರಗನ್ನುಂಟು ಮಾಡಿದೆ. ಈಗ ಕುಂತಿಯು ದೊಡ್ಡ ಮನಸ್ಸು ಮಾಡಿದರೆ ನನಗೂ ಮಕ್ಕಳಾದಾವು, ನಿನಗೂ ಸಂತೋಷವಾದೀತು. ಈ ವಿಷಯವನ್ನು ಸವತಿಯಾದ ಅವಳೊಡನೆ ನಾನೇ ಪ್ರಸ್ತಾಪಿಸಲು ನನಗೆ ಬಾಯಿ ಬಾರದು. ನನ್ನ ಮೇಲೆ ಕರುಣವಿಟ್ಟು ನೀನು ಕೇಳುವುದಾದರೆ ಕೇಳು ಎಂದು ಪ್ರಾರ್ಥಿಸಿಕೊಂಡಳು. ಪಾಂಡುವು ಈ ಮಾತನ್ನು ಕೇಳಿ, ಮಾದ್ರಿ, ನನಗೂ ಈ ವಿಷಯವು ಯಾವಾಗಲೂ ಮನಸ್ಸಿನಲ್ಲಿ ಕೊರೆಯುತ್ತಿತ್ತು. ಆದರೆ ನಿನ್ನ ಮನಸ್ಸು ಹೇಗೋ, ನಿನಗೆ ಇದು ಇಷ್ಟವಾಗುತ್ತದೆಯೋ ಇಲ್ಲವೋ ಎಂದು ಸುಮ್ಮನಿದ್ದೆ. ಈಗ ನಿನ್ನ ಮನಸ್ಸು ತಿಳಿದಂತಾಯಿತು. ಆದ್ದರಿಂದ ಪ್ರಯತ್ನ ಮಾಡುತ್ತೇನೆ. ನಾನು ಹೇಳಿದರೆ ಕುಂತಿ ಖಂಡಿತವಾಗಿಯೂ ನನ್ನ ಮಾತನ್ನು ನಡೆಸುತ್ತಾಳೆ ಎಂದು ಧೈರ್ಯ ಹೇಳಿ ಕುಂತಿಯ ಹತ್ತಿರ ಈ ವಿಷಯವನ್ನು ಪ್ರಸ್ತಾಪಿಸಿದನು.
ಅವಳು ಒಡಂಬಟ್ಟು ಮಾದ್ರಿಗೆ ಮಂತ್ರೋಪದೇಶ ಮಾಡಿ, ಇದನ್ನು ಒಂದು ಸಾರಿ ಮಾತ್ರ ಉಪಯೋಗಿಸಿಕೋ, ನಿನಗೆ ಅನುರೂಪನಾದ ಮಗನಾಗುತ್ತಾನೆ ಎಂದು ಹೇಳಿದಳು. ಅವಳು ಚೆನ್ನಾಗಿ ಯೋ ಯೋಚಿಸಿ ಅಶ್ವಿನಿ ದೇವತೆಗಳನ್ನು ನೆನೆದಳು. ಅವರು ಬಂದು ಅವಳಿಗೆ ದಿವ್ಯ ಸುಂದರರಾದ ಅವಳಿ ಮಕ್ಕಳನ್ನಿತ್ತರು. ಅವರೇ ನಕುಲ ಸಹದೇವರು. ಪಾಂಡುವು ಮತ್ತೆ ಮಾದ್ರಿಯ ಪರವಾಗಿ ಕುಂತಿಯಲ್ಲಿ ಪ್ರಸ್ತಾಪವೆತ್ತಿದಾಗ ಅವಳು, ಮಹಾರಾಜ, ಇನ್ನು ಸಾಕು, ಸುಮ್ಮನಿರು. ಒಂದು ಮಂತ್ರದಿಂದ ಅವಳು ಎರಡು ಮಕ್ಕಳನ್ನು ಪಡೆದಳು. ನನಗೆ ಮೋಸವಾಯಿತು. ಮುಂದೆ ನನ್ನನ್ನು ಮೀರಿಸಿ ನನಗೆ ಮೇಲ್ಗೈಯಾದಾಳು. ಅವಳನ್ನು ಕಂಡರೆ ನನಗೆ ಹೆದರಿಕೆ ಹುಟ್ಟಿದೆ. ಹೆಣ್ಣು ಜನ್ಮವೇ ಹೀಗೆ. ಯಮಳ ದೇವತೆಗಳನ್ನು ಕರೆ ಕರೆದರೆ ಅವಳಿ ಫಲ ಸಿಕ್ಕುವುದೆಂದು ನನಗೆ ತೋರದೇ ಹೋಯಿತು. ಆದ್ದರಿಂದ ದಯವಿಟ್ಟು ಈ ವಿಚಾರವನ್ನು ಎತ್ತಬೇಡ ಎಂದು ಬಿಟ್ಟಳು. ಹೀಗೆ ಪಾಂಡುವಿಗೆ ದೇವತೆಗಳಿಂದ ಐದು ಜನ ಮಕ್ಕಳಾದರು. ಅವರು ಶುಭ ಲಕ್ಷಣಗಳಿಂದ ಕೂಡಿ ಸುಂದರಾಕಾರರಾಗಿ ಸಿಂಹ ಪರಾಕ್ರಮಿಗಳಾಗಿ ಹಿಮವತ್ಸವರ್ತದಲ್ಲಿ ಬೆಳೆಯುತ್ತಾ ಅಲ್ಲಿದ್ದ ಋಷಿಜನಕ್ಕೆ ವಿಸ್ಮಯವನ್ನುಂಟು ಮಾಡುತ್ತಿದ್ದರು. ಈ ಐದು ಜನಗಳು ಧೃತರಾಷ್ಟ್ರನ ನೂರು ಜನ ಮಕ್ಕಳು ಕುರುವಂಶದ ಕುಡಿಗಳಾಗಿ ನೀರಿನಲ್ಲಿ ಕಮಲಗಳು ಬೆಳೆದಂತೆ ಬಹುಬೇಗ ಬೆಳೆದು ಅಭಿವೃದ್ಧಿಗೆ ಬಂದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.